ಬೇರೆ ಬೇರೆ ಹಂತದ ತಾಲೀಮ್ಗಳು 2024 ನಾಡಹಬ್ಬ ದಸರಾದಲ್ಲಿ ಪಾಲ್ಗೊಂಡಂಥ ಆನೆಗಳಿಗೆ ಮತ್ತು ಕುದುರೆಗಳಿಗೆ ಇದನ್ನು ಕೆನನ್ ಫೈರಿಂಗ್ ಮಾಡಿಬಿಟ್ಟು ಅದಕ್ಕೆ ಹೆದರದಿರಲಿ ಅಂತೇಳ್ಬಿಟ್ಟು ಏನು ನಾವು ತಾಲೀಮನ್ನು ಮಾಡ್ತೀವಿ. ಇದು 4ನೇ ಹಂತದ ತಾಲೀಮು. ಇವತ್ತು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಎರಡೂ ಜೊತೆಗೂಡಿ ಇವತ್ತು ಕೆನನ್ ಫೈರಿಂಗ್ ತಾಲೀಮನ್ನು ನಾವು ಆನೆಗಳಿಗೆ ಮತ್ತು ಕುದುರೆಗಳಿಗೆ ಮಾಡಿಸಿದ್ದೀವಿ. ಸೊ ಇವತ್ತು ಯಾವುದೇ ಆನೆಗಳು ಕೂಡ ನೀವು ನೋಡಿರ್ಬೋದು, ಯಾವುದೂ ಹೆದರಲಿಲ್ಲ. ಸೊ ಸ್ವಲ್ಪ ಇದು ಆಗೋದು ಸಾಮಾನ್ಯ, ಬಟ್ ಅಲರ್ಟ್ ಆಗಿ ಆಮೇಲೆ ನೆಕ್ಸ್ಟ್ ಥರ್ಡ್ ರೌಂಡಿಗೆ ಬರೋಷ್ಟರಲ್ಲಿ ಎಲ್ಲವೂ ಕೂಡ ಅದಕ್ಕೆ ಹೊಂದ್ಕೊಂಡಿದ್ದಾವೆ.
ಸರ್, ಅದು ಆನೆಗಳು ಬೆದರಿದ್ವು ಅಂತೆ ಸರ್.
ಇಲ್ಲ, ಯಾವ ಆನೆನೂ ಬೆದರಿಲ್ಲ.
ಏಕಲವ್ಯನೇ ಹೊಸ ಆನೆ ಆಗಿತ್ತು ಇದು.
ನೋಡಿ, ನೀವು ನೋಡಿರ್ಬೋದು ಏಕಲವ್ಯ ಎಷ್ಟು ಆರಾಮಾಗಿ ನಿಂತ್ಕೊಂಡಿದ್ದ ಅಂತೇಳಿ. ಸೊ ಒಂದು ಹೆಜ್ಜೆ ಕೂಡ ಅವನು ಚೇಂಜ್ ಮಾಡಲಿಲ್ಲ. ಹಾಗಾಗಿ ಏಕಲವ್ಯಗೂ ಹೊಸದಾಗಿ ಬಂದಿರೋ ಫಸ್ಟ್ ಟೈಮ್ ಭಾಗಿಯಾದರೂ ಕೂಡ ಅವನು ಯಾವುದೇ ಇದಕ್ಕೆ ಶಬ್ದಕ್ಕೆ ಹೆದರೋದಿಲ್ಲ.
ಹೆಲ್ತ್ ಕಂಡೀಷನ್ ಅಲ್ಲಿ ಹೇಗಿದೆ ಸರ್?
ಎಲ್ಲ ಆನೆಗಳ ಹೆಲ್ತ್ ಕಂಡೀಷನ್ ತುಂಬ ಚೆನ್ನಾಗಿದೆ, ಯಾವುದೇ ಆನೆಗಳಿಗೆ ತೊಂದರೆ ಇಲ್ಲ.
ಸರ್, ಶ್ರೀರಂಗಪಟ್ಟಣ ದಸರಾಗೆ ಯಾವ ಆನೆ ಸೆಲೆಕ್ಟ್ ಮಾಡಿದ್ರು?
ಶ್ರೀರಂಗಪಟ್ಟಣ ಆನೆ ಇವತ್ತು ಎಲ್ಲರೂ ಇದ್ದೀರಿ, ಅದಕ್ಕೆ ಅನೌನ್ಸ್ ಮಾಡಿಬಿಡ್ತೀವಿ. ಮಹೇಂದ್ರ ಆನೆ, ಹಿರಣ್ಯ ಮತ್ತು ಲಕ್ಷ್ಮಿ, ಈ ಮೂರು ಆನೆಗಳಿಗೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ.
ಲಕ್ಷ್ಮೀಲಿ ಎರಡು ಯಾವ ಲಕ್ಷ್ಮಿ ಸರ್? ಏಕೆಂದರೆ ಬೇರೆ ಲಕ್ಷ್ಮಿ.
ಬರೀ ಲಕ್ಷ್ಮಿ, ದೊಡ್ಡರ್ವೆ ಲಕ್ಷ್ಮಿ ಅಲ್ಲ, ಬರೀ ಲಕ್ಷ್ಮಿ.
ಸರ್, ಈಗ ಜಂಬೂ ಸವಾರಿ ಮೆರವಣಿಗೆಗೆ ನಿಶಾನೆ ಆನೆ, ನೌಪತ್ತಾನೆ ಆಯ್ಕೆ.
ನಿಶಾನೆ ಆನೆ ಇನ್ನೂ ಸೆಲೆಕ್ಟ್ ಆಗಿಲ್ಲ. ನಿಶಾನೆ ನೌಪತ್ತ ಆನೆನ ತಮಗೆ ತಿಳಿಸ್ತೀನಿ ಮುಂದಿನ ದಿನಗಳಲ್ಲಿ. ಹಾಂ,
ಸರ್, ಈಗ ಪ್ರಸ್ತಾವನೆ ಸಲ್ಲಿಸಿರೋದು ಫೈನಲ್ ಆಗಿದೆಯಾ ಸರ್?
ಪ್ರಸ್ತಾವನೆ ಸಲ್ಲಿಸಿದ್ದೀವಿ ನಾವೆಲ್ಲ, ಗ್ರೇಡ್ ಕಾರ್ಡನ್ನು ಕೊಟ್ಬಿಟ್ಟು ಅದಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ.
ಫೈನಲ್ ಅಂತ ಆಗಿಲ್ಲ.
ಅದು ಅಪ್ರೂವಲ್ ಬರುತ್ತೆ, ಚೀಫ್ ವೈಲ್ಡ್ ಲೈಫ್ ವಾರ್ಡನಿಂದ ಅಪ್ರೂವಲ್ ಆಗಬೇಕು. ಸೊ ಹೆಡ್ ಆಫೀಸಿಂದ ಅಪ್ರೂವಲ್ ಆಗಿ ಬರುತ್ತೆ.
ಇದು ನೌಪತ್ತಾನೆ ಮತ್ತು ನಿಶಾನೆ.
ಅದು ಎರಡನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ ತಮಗೆ. ಹಾಂ.